ಶೇಂಗಾ ಇಷ್ಟ ಸಾಕ್ರಿ ಅತ್ತೆ ಚಟ್ನಿ ಪುಡಿ ಮಾಡೋದಕ್ಕೆ? ಹ್ಞೂ ಹ್ಞೂ ಸಾಕವ, ಖಾಲಿ ಆದ್ರೆ ಮತ್ತೆ ಮಾಡ್ಕೊಳಕ್ ಬರ್ತೈತೆ. ರೊಟ್ಟಿ ಜೋಡಿ ತಿನ್ನಕ್ಕೆ ಚಟ್ನಿಗಳು ಮಾಡಿಟ್ಬಿಟ್ರೆ ಕಟ್ಕಟೆ ಇರಲ್ಲ ಅತ್ಲಾಗ. ಒಂದಿನ ಪಲ್ಯ ಕಡಿಮೆ ಬಿದ್ರು ಚಟ್ನಿ ಪುಡಿ ಹಾಕೊಂಡು ತಿನ್ನಕ್ಕೆ ಬರ್ತೈತೆ. ಅದಕ್ಕೆ ಒಂದು ಸ್ವಲ್ಪ ಚಟ್ನಿ ಪುಡಿ ಮಾಡಿಡೋಣಂತೆ ನೆನಪು ಮಾಡಿದ್ನಿ ನೋಡಿ ಇವತ್ತು. ಶೇಂಗಾ ಚಟ್ನಿ ಅಷ್ಟ ಮಾಡೋಣ್ರಿ, ಇನ್ನು ಕೊಬ್ಬರಿ ಚಟ್ನಿನೂ ಮಾಡೋಣ್ರಿ? ಬ್ಯಾಡವ, ಇದೊಂದ ಮಾಡೋಣ ಮೊದ್ಲು, ಅದು ಖಾಲಿ ಆಗ್ಲಿ, ಆಮೇಲೆ ಬೇಕಿದ್ರೆ ಕೊಬ್ಬರಿ ಚಟ್ನಿ ಮಾಡಿಡೋಣಂತ. ಮತ್ತೆ ಎರಡೆರಡು ಮಾಡಿಟ್ರೆ ಎರಡು ಖಾಲಿ ಆಗಲ್ಲ, ಇವ ಎಲ್ಲ ಅರ್ಧ ಅರ್ಧ ಉಳಿಸ್ಬಿಡ್ತಾರೆ. ಅದಕ್ಕೆ ಮಾಡಿದ್ರೆ ಯಾವ್ದಾದ್ರು ಒಂದ್ ಮಾಡ್ಬೇಕು ನಮ್ಮ ಮನ್ಯಾಗ. ಹ್ಞೂ ಖರೇನರೇ ಅತ್ತೆ, ಇದ್ರಾಗ ಒಂದ್ ಚಟ್ನಿ ಪುಡಿ ಟೇಸ್ಟ್ ಆದ್ರೂ ಒಂದ ತಿಂದು ಖಾಲಿ ಮಾಡಿಬಿಡ್ತಾರ್ರಿ. ಒಂದ ಮಾಡೋಣಂತ ತಗೊಳ್ರಿ, ಇದು ಖಾಲಿ ಆದ್ಮೇಲೆ ಬೇಕಿದ್ರೆ ಕೊಬ್ಬರಿ ಚಟ್ನಿ ಮಾಡೋಣಂತ. ಹ್ಞೂ ನಾವ ಅದಕ್ಕೆ ಹೇಳಿದ್ನಿ, ಇದ್ರಾಗ ಒಂದ್ ರುಚಿ ಆದ್ರೂ ಒಂದ ತಿಂದು ಖಾಲಿ ಮಾಡ್ತಾರೆ. ಅದಕ್ಕೆ ಇದು ಖಾಲಿ ಆಗ್ಲಿ, ಆಮೇಲೆ ಬೇಕಿದ್ರೆ ಮಾಡಿದ್ರ ಅದ. ನಿಮ್ಮ ಮಾವ ಯಾಕೆ ಇನ್ನೂ ಬಂದಿಲ್ಲ? ಹೊಲ ಕಡೆಗೆ ಹೋಗಿದ್ದಾರೆ ಮಾವ? ಹೊಲ ಕಡೆಗೆ ಹೋಗಿಲ್ಲ ನಿಮ್ಮ ಮಾವ, ಇಲ್ಲ ಊರಾಗ ಕಳ್ಸೀನಿ. ಹೌದ್ರಿ, ಎಲೆ ಅಡಿಕೆ ತರ ಕಳ್ಸಿದಿರಿ? ಇಲ್ಲವ, ಎಲೆ ಅಡಿಕೆ ಐತೆ, ಅದ ಪುಟ್ರಂಗಜ್ಜಿ ಇಲ್ಲ, ಅವ್ರ ಹಿತ್ತಲ್ದಾಗೇನು ನಕ್ಷತ್ರ ನೆಲ್ಲಿಕಾಯಿ ಉಪ್ಪು ಖಾರ ಹಚ್ಕೊಂಡು ತಿಂತೀವಿ ನೋಡು, ಅವೇನೋ ಭಾಳ ಬಿಡಾತಾವಂತ. ಅದ್ ನೋಡವ ಇಷ್ಟ ಎಷ್ಟು ಗಿಡ ಐತೆ, ಎಷ್ಟು ಜಲ್ದಿ ದೊಡ್ಡದಾಗೈತೆ. ನಾವೊಂದು ಹಿತ್ತಲ್ದಾಗ ಇಲ್ಲ, ಈಗ ಇಲ್ಲ ಅಂಗಡ್ದಾಗ ಒಂದು ತಂದಾದ್ರ ಹಾಕಾದ್ರ ಹಾಕ್ಬೇಕು ನೋಡವ, ಹುಡುಗರು ನಮ್ಗೆ ಉಪ್ಪಿನಕಾಯಿ ಆದ್ರೂ ಹಾಕಾಕ್ ಬರ್ತೈತೆ. ಇವಳು ಸುಶೀಲಾ ಹೇಳಿದ್ಲ ನನಗೂ, ಮೊನ್ನೆ ಏನೋ ಇಸ್ಕೊಂಡ್ ಬರಕ್ ಒಳಗೆ ಆಕಿ ಮನೆಗೆ ಹೋಗಿದ್ನಿ ನೋಡು, ಆವಾಗ ಒಂದು ಉಪ್ಪಿನಕಾಯಿ ಕೊಟ್ಟಿದ್ಲು, ತಿನ್ ನೋಡಕ ಹೆಂಗಾಗೈತೆ ಅಂದ್ಲು. ಏ ಚಲೋ ಆಗೈತಲ್ವ, ಭಾಳ ರುಚಿ ಆಗೈತೆ, ಎಲ್ಲಿಂದ ತಂದು ನಮಗೂ ಒಂದು ಸ್ವಲ್ಪ ಕೊಡಂದಿದ್ದಕ್ಕೆ, ಇಲ್ಲಕ್ಕ ಪುಟ್ರಂಗಜ್ಜಿ ಹಿತ್ತಲೊಳಗೆ ಭಾಳ ನೆಲ್ಲಿಕಾಯಿ ಬಿಡತಾವ, ಹೋಗಿ ಇಸ್ಕೊಂಡು ಬರೀ ಹೋಗ್ರಿ, ಇಲ್ಲ ಅನ್ನಲ್ಲ ಅಜ್ಜಿ ಅಂತ. ಅದಕ್ಕೆ ಕಳ್ಸೀನಿ, ನೋಡ್ಬೇಕು ಏನು ಕೊಡ್ತೈತ ಏನು ಮಾಡ್ತೈತ ಏನು. ಐ ಹೌದ್ರಿ ಅತ್ತೆ, ನನಗಂತೂ ಭಾಳ ಇಷ್ಟ ರೀ ಅವು ಉಪ್ಪು ಖಾರ ಹಚ್ಕೊಂಡ ತಿಂದು ಖಾಲಿ ಮಾಡ್ಬಿಡ್ತೀನಿ ರೀ. ಹ್ಞೂ ನೋಡೋಣ ಇರು, ಎಷ್ಟು ತಗೊಂಡ್ ಬರ್ತೈತೆ, ಇಲ್ಲ ಅಂತಂದ್ರೆ ಉಪ್ಪು ಖಾರ ಅಷ್ಟ ಹಚ್ಕೊಂಡು ತಿಂದ್ರೆ ಆತ್, ಮತ್ತೆ ಏನು ಮಾಡೋದು. ಭಾತ್ ಅಂದ್ರೆ ಉಪ್ಪಿನಕಾಯಿ ಹಾಕೋಣ, ಇಲ್ಲ ಅಂತಂದ್ರೆ ಹಂಗ ಉಪ್ಪು ಖಾರ ಹಾಕಿ ಕಲಸಿ ತಿಂದ್ಬಿಡೋದು. ಹ್ಞೂ ಆಯ್ತು ರೀ ಅತ್ತೆ, ನೋಡೋಣ ರೀ ಎಷ್ಟು ತಗೊಂಡ್ ಬರ್ತಾರೆ. ನನಗೆ ಇವು ಬೆಟ್ಟದ ನೆಲ್ಲಿಕಾಯ್ಕಿಂತ ಇವ ನೆಲ್ಲಿಕಾಯಿ ತಿನ್ನಕ್ಕೆ ಭಾಳ ಇಷ್ಟ ರೀ. ನನಗೆ ನೀವು ತಿನ್ನಕ್ಕೆ ಅಷ್ಟೊಂದು ರುಚಿ ಬರಲ್ಲವ, ಇನ್ನು ಬೆಟ್ಟದ ನೆಲ್ಲಿಕಾಯಿ ತಿಂತೀನಿ ನೋಡಿ. ಅವು ಅಂತಂದ್ರೆ ಒಂದು ಸ್ವಲ್ಪ ಹುಳಿ ಕಡಿಮೆ ಇರ್ತವೆ, ಇವು ಭಾಳ ಹುಳಿ ಇರ್ತಾವೆ. ನೀರು ಕುಡಿದ್ರೆ ಬೆಟ್ಟದ ನೆಲ್ಲಿಕಾಯಿ ಹಂಗ ಸಿಹಿ ಸಿಹಿ ಆಗ್ತೈತೆ. ಅವನ ಕಿತ್ಕೊಂಡು ಬರಾಕ ಕಾಡೊಳಗೆ ಹೋಗ್ತಿದ್ವು ಅವ, ನಾವು ಕಿತ್ಕೊಂಡು ಬಂದು ಅವನ್ನೆಲ್ಲ ಕಟ್ ಮಾಡಿ ಉಪ್ಪು ಹಾಕಿ ಒಣಗಿಸ್ತಿದ್ವಿ. ಒಣಗಿಸಿ ಇಷ್ಟಿಷ್ಟ ಇಷ್ಟಕ್ಕೆ ಒಂದು ರೂಪಾಯಿ ಹಂಗೆ ಮಾರ್ತಿದ್ವಿ. ಅವು ನೆನಪೈತೆ ನನಗೆ. ಮತ್ತು ಇರಲಿಲ್ಲ ಅಂತಂದ್ರೆ ಶಾಲೆ ಮುಂದೆ ಒಂದು ಅಜ್ಜಿ ಬರ್ತಿತ್ತು, ಇಷ್ಟಿಷ್ಟ ಪಾಕೆಟ್ ಒಳಗೆ ಹಾಕೊಂಡು ಅವನ್ ತಿಂತಿದ್ವಿ ನಾವು, ಭಾಳ ತಿಂತಿದ್ವಿ. ಇವನು ಬರ್ತಿದ್ವು, ಆದರೆ ಇದಕ್ಕಿಂತ ಅವನ್ ತಿಂತಿದ್ವಿ ನಾವು. ಹೌದ್ರಿ? ಹ್ಞೂನವ, ಏನೇನೋ ಹುಳಿ ಅಂತಂದ್ರೆ ಭಾಳ ತಿಂತಿದ್ವಿ ನಾವು. ಈಗ ಏನೇನೋ ಬಾಯಾಗ ಹಾಕಕ್ ಬರೋದಿಲ್ಲ, ಹಲ್ಲೆಲ್ಲ ಜುಮ್ ಅಂತ. ಏನು ಮಾಡೋದು, ಅದೊಂದು ವಯಸ್ಸದ, ಹುಳಿ ಭಾಳ ತಿಂತಿದ್ವಿ. ಮತ್ತು ಇವು ಹುಣಸೆ ಹಣ್ಣು ಈ ಒಣಗ್ಸಿಟ್ಟಿರ್ತಾರೆ ನೋಡು ಮನೆಯೊಳಗೆ, ಅದನ್ನು ಒಂದು ಕವರ್ ಒಳಗೆ ಹಾಕೊಂಡು ಉಪ್ಪು ಖಾರ ಇಲ್ಲ ಉಪ್ಪು ಅಂದ ಹಾಕೊಂಡು ಆ, ಶಾಲೆ ಕಿಸೆ ಒಳಗೆ ಹಾಕೊಂಡು ಬರ್ತಿದ್ವಿ. ಆಮೇಲೆ ಒಂದಕ್ಕೆ ಬಿಟ್ಟಾಗ ಅದನ್ನು ತಿಂತಿದ್ವಿ ನೋಡವ. ನಾವು ಹಂಗೆ ಮಾಡ್ತಿದ್ವಿ. ಕುರುಕುರೆ ಅವು ಇವು ತಿನ್ನೋದ್ಕಿಂತ ಇವ ಬರೀ ಪ್ಯಾರ್ಲೆ ಹಣ್ಣು, ಆ, ಉಪ್ಪಿನಕಾಯಿ ಅಂಥವ ತಗೊಂಡು ತಿಂತಿದ್ವಿ. ಹ್ಞೂ ಹೌದ್ರಿ ಅತ್ತೆ, ಬಿಸಿ ಊಟದ ಜೋಡಿ ಅವು ಒಂದು ರೂಪಾಯಿಗೆ ಎರಡು ಪಾಕೆಟ್ ಉಪ್ಪಿನಕಾಯಿ ಬರ್ತಿದ್ವು ನೋಡ್ರಿ, ಎಂಟನ್ನೇ ಒಂದು. ಅವನ್ ತಗೊಂಡು ಭಾಳ ತಿಂತಿದ್ವಿ ರೀ ನಾವು. ಹ್ಞೂ ನಾವು ಹಂಗ ಮಾಡ್ತಿದ್ವಿ. ಆಗ ನಿಮ್ಮ ಮಾವ ಬಂತು. ಬಂದ್ರ ರೀ? ಹ್ಞೂ ಈಗ ಬರತೈತಿ ನೋಡ್, ಕೈಯಾಗ ಇಷ್ಟ ಇಷ್ಟೆಲ್ಲ ಹಿಡ್ಕೊಂಡು ಬರತೈತಿ. ಸಿಕ್ಕಿದ್ವು ಇಲ್ಲ ಮನೇಲಿ ಕಾಯಿ?
ಹ್ಮ್ ತಗೋಲೆ ಗಿರ್ಜಿ ನಿನ್ನ ನೆಲ್ಲಿಕಾಯಿ.
ಅಯ್ಯೋ, ಈ ಕಡೆಗೆ ಬಾದ್ರ ಬಾರಪ್ಪ, ಅಲ್ಲಿಂದನ ತಗೋಲಿ ಗಿರ್ಜಿ ಅಂತಂದ್ರೆ ಹೆಂಗ್ ತಗೋಲಿ?
ಹೆಂಗ್ ತಗೊಳದಂದ್ರ ಕೈಯಿಂದ.
ಹ್ಮ್ ಹ್ಮ್ ಕೈಯಿಂದನ ತಗೋತೀನಿ, ಹತ್ರಕ್ ಬಾ ಇಲ್ಲಿ. ಎಷ್ಟು ಸಿಕ್ಕಿದ್ದು ನೆಲ್ಲಿಕಾಯಿ?
ಈಗ ಇಷ್ಟ ಸಿಕ್ಕಿದ್ದು ನೋಡಪ್ಪ.
ಅಯ್ಯ, ಅಷ್ಟೇ ಸಿಕ್ಕಿದ್ವು?
ಹ್ಮ್ ಇಷ್ಟ ಸಿಕ್ಕಿದ್ದು ನೋಡು.
ಇನ್ನೊಂದ್ ಸ್ವಲ್ಪ ಕಿತ್ಕೊಂಡ್ ಬರಕ್ ಆಗಿಲ್ಲ, ಹೇಳ ಕಳ್ಸೀನಿ ಉಪ್ಪಿನಕಾಯಿ ಹಾಕ್ತೀನಂತ. ನೋಡಿದ್ರೆ ಇಷ್ಟ ಇಷ್ಟ ಕಿತ್ಕೊಂಡ್ ಬಂದಿ. ಅವಿನ್ನೇನ್ ತಿನ್ನಾಕ ಆಗ್ತಾವ ಉಪ್ಪಿನಕಾಯಿಲಿಂದ ಹಾಕೋನು?
ಉಪ್ಪಿನಕಾಯಿ ಹಾಕಾಕ್ತಿ ಹಂಗ ಉಪ್ಪು ಖಾರ ಹಚ್ಕೊಂಡ್ ತಿನ್ರಿ. ನಾನ್ ಕಿತ್ತಿಲ್ಲಪ್ಪ, ಪುಟ್ರಂಗಂಜಿನ ಕಿತ್ಕೊಳ್ತು. ಇನ್ನು ಸಣ್ಣ ಸಣ್ಣವಿದಾವೆ, ಅವೇನು ಉಪ್ಪಿನಕಾಯಿ ಹಾಕಕ್ ಬರೋದಿಲ್ಲ ಏನಿಲ್ಲ. ಹಂಗ ತಿನ್ನಾಕ್ ತಗೊಂಡೋಗಂತ ಕೆಸುವಿನ ಗೆಡ್ಡೆ ಎಲ್ಲೊಳಗ ಹಾಕ್ ಕೊಡ್ತ ನೋಡು.
ಗಿಡದಾಗ ಭಾಳ ಇಲ್ಲ ಹಂಗಾದ್ರ. ಸುಶೀಲಾ ಹೇಳಿದ್ ನೋಡಿದ್ರ ಉಪ್ಪಿನಕಾಯಿ ಹಾಕೋಷ್ಟು ತಗೊಂಡ್ ಬರ್ತೀನಿ ಅನ್ಕೊಂಡಿದ್ನಿ ನಾನು. ಇರ್ಲಿ ತಗೊಂಡ್ ಬಾ, ಹಂಗ ತಿಂದ್ರ ಆತ. ನಮ್ಮ ಹೊಲದ ಕಡೆ ಅದು ಯಾರ ಗಿಡ ಇಲ್ಲ?
ನಮ್ಮ ಹೊಲದ ಕಡೆಗೆ ಚಂದ್ರು ಅವ್ರ ಹೊಲದೊಳಗ ಒಂದ್ ಗಿಡ ಐತೆ, ನೋಡೋನ್ ತಗೋ. ನಾಳೆ ಗಿಳೆ ಹೋದ್ರ ನೋಡ್ ಬರ್ತೀನಂತೆ. ಏ ಇನ್ನು ಭಾಳ ಇದಾವ ಅವು, ಎಲ್ಲ ಸಣ್ಣ ಸಣ್ಣವಿದಾವೆ ಮತ್ತ ದೊಡ್ಡವಾಗ್ತಾವು. ಸುಮ್ನೆ ಕಿತ್ಕೊಂಡ್ ಹೋಗಿ ಯಾಕೆ ಇದ್ ಮಾಡ್ತೀರಂತ ಕಿತ್ಕೊಟ್ಟಿಲ್ಲ ಅಷ್ಟೇ. ಇನ್ನೊಂದ್ಸಲ ದೊಡ್ಡವಾದ್ರೆ ಬಂದ್ ಕಿತ್ಕೊಂಡ್ ಹೋಗಂತ ಹೇಳೈತೆ, ನೋಡೋನ್ ತಗೋ. ಇನ್ನೊಂದ್ ಎಂಟ್ ದಿನ ಬಿಟ್ಟು ಹೋಗ್ ಬರ್ತೀನಿ.
ಇನ್ನು ಸಣ್ಣ ಇದಾವ, ಅದಕ್ಕೆ ಕಿತ್ಕೊಟ್ಟಿಲ್ಲ ಅಜ್ಜಿ. ಹ್ಮ್, ಇರ್ಲಿ ಬಾ, ಎಳೆ ಇದ್ರು ಉಪ್ಪಿನಕಾಯಿ ರುಚಿ ಬರಲ್ಲ ಏನಿಲ್ಲ. ಅದು ದೊಡ್ಡವಾದ್ರ ತಗೊಂಡ್ ಬಂದು ಹಾಕಾಕ್ ಬರ್ತೈತೆ. ಗಂಗ ಸಾಕಿ ಚಟ್ನಿ ಪುಡಿಗೆ ಇಷ್ಟ ಹೆಂಗ ಅವೆಷ್ಟು ಎತ್ತಿಟ್ಟು ಒಂದು ಬಟ್ಲು ಉಪ್ಪು ಖಾರ ಎಲ್ಲ ತಗೊಂಡ್ ಬಾ ಹೋಗವ, ಇಲ್ಲ ಕಲ್ಸ್ ತಿನ್ನೋಣಂತ. ರಾಜು ಏನ್ ಮಾಡತಾನ? ಅವ್ರು ಮಕ್ಕೊಂಡಿರ್ಬೇಕ್ರಿ ಅತ್ತೆ. ಮಕ್ಕೊಂಡಾನ? ಹಾ ಇರ್ಲಿ ತಗೊಳವ. ಈ ನೆಲ್ಲಿಕಾಯಿ ಅಂತಂದ್ರ ಭಾಳ ಇಷ್ಟ ಅವನಿಗೆ, ಅದಕ್ಕ ಹೇಳಿದ್ನಿ. ಮಕ್ಕೊಂಡಿದ್ರೆ ಇರ್ಲಿ, ಒಳಗೆ ಹೋದ್ರ ನೋಡು ಮೊಬೈಲ್ ನೋಡ್ಕೊಂತಿಂದ್ರ ಅಮ್ಮ ಕರಿಯತೈತಿ ಹೊರಗೆ ಬಾ ಅಂತೇಳಿ. ಹ್ಞೂ ಆಯ್ತ್ರಿ ಅತ್ತೆ.
ಗಿರ್ಜಿ, ಏನ್ಲೇ ಇವತ್ತು ಇಷ್ಟ್ ಚಂದ ರೆಡಿ ಆಗಿದ್ದೆ?
ಚಂದ ರೆಡಿ ಆಗಿನಿ. ಯಾವ ಕಡೆಯಿಂದ? ದಿನ ಉಟ್ಕೊಳ್ಳೋದು ಅದ ಹಳೆ ಸೀರೆ, ಅದ ಜಂಪರ್, ಕುಂಕುಮ ಇಟ್ಕೊಂಡಿನಿ.
ಹ್ಮ್ ಹೌದ್ ಬಿಡು, ಅದ ಸೀರೆ ಅದ ಜಂಪರ್ ಗೊತ್ತೈತ್ ನನ್ಗೆ, ದಿನಾ ನೋಡ್ತೀನಿ. ಆದ್ರೂ ಇವತ್ತು ಏನೋ ಒಂಥರ ಚಂದ ಕಾಣತಿಲ್ಲ ಗಿರ್ಜಿ.
ಹ್ಞೂ ಹ್ಞೂ ಸಾಕ್ ಬಿಡಪ್ಪ, ಈಗ ಹೊಗಳಿದ್. ಈಗಾದ್ರ ಸೊಸೆ ಒಳಗೆ ಹೋಗಿದಾಳ, ಕೇಳಿಸ್ಕೊಂಡ್ರೆ ಏನು ಅನ್ಕೊಳಲ್ಲ ಅವಳು.
ಅಯ್ಯ ಕೇಳಿಸ್ಕೊಂಡ್ರೆ ಕೇಳಿಸ್ಕೊಳ್ಳಿ ಬಿಡು, ಏನಾಕೈತೆ?
ಹೋಗೋಗಿ ನಿನ್ಗೆ ಹೇಳತ್ತೀನಲ್ಲ. ಆತಾತ, ಅವ್ನ ಎಲ್ಲಿಗೆ ಕೊಡಿಲಿ.
ಆದ್ರೂ ಇಷ್ಟ್ಯಾಕ್ ಚಂದ ಕಾಣತಿ ಇವತ್ತು?
ಅಯ್ಯ, ನಿನ್ ಬಾಯಾಗ ಸಕ್ಕರೆ ತುರ್ಕ ಒಂದ್ಸತಿ ಹೇಳಿದ್ರೆ ಗೊತ್ತಾಗಲ್ಲ ನಿನಗೆ. ಕನಕಾಂಬ್ರಿ ಹೂವು ಮುಡ್ಕೊಂಡಿನ ಅದಕ್ಕಿರ್ಬೋದು, ಅದನ್ನ ಎಲ್ಲಿಕಾಯಿ ಕೊಡಿಲಿ.
ಆಹಾ, ಇದ ನೋಡಪ್ಪ ವಿಷಯ. ಅವಾಗಿಂದ ನಮ್ ಗಿರ್ಜಿ ಯಾಕೆ ಇಷ್ಟ ಚಂದ ಕಾಣತಾಳ ಅನ್ನತೀನಿ ನಾನು. ನೋಡಿದ್ರ ಕನಕಾಂಬ್ರಿ ಹೂ ಮುಡ್ಕೊಂಡಿರೋದಕ್ಕ ಇಷ್ಟ ಚಂದ ಕಾಣತೀನಿ ನೀನು. ಇವೆಲ್ಲಿಂದ ಸಿಕ್ಕಿದ್ದು ನಿನ್ಗ?
ಯಾಕೆ ಹೂವ ಮುಡ್ಕೊಂಡ್ರೆ ಅಷ್ಟ ಚಂದ ಕಾಣ್ತೀನಿ ನಿನಗೆ?
ನಾನ್ ಯಾವಾಗ ಹೇಳಿದ್ನಿ ಹಂಗಂತ? ದಿನಾ ತುರುಪು ಕೊಟ್ಕೊಂಡು ಹಂಗ ಇರತ್ತಿದ್ದೆ ಅಲ್ಲ, ಇವತ್ತು ಹೂವ ಮುಡ್ಕೊಂಡಿರೋದಕ್ಕ ಏನೋ ಒಂಥರ ಚಂದ ಕಾಣತಿ, ಅದಕ್ಕ ಹೇಳಿದ್ನಪ್ಪ. ಇದು ಮತ್ ಮಾತು ಎಲ್ಲೆಲ್ಲೋ ಹೋಗ್ತಾವೆ. ತಗೋಪ್ಪ ನೀನು ಇವ್ ನೆಲ್ಲಿಕಾಯಿ ತಗೋ, ನಾನು ಅಲ್ಲಿ ಕುಂದಿರ್ತೀನಿ. ಕುರ್ಚಿ ಇತ್ತಲ್ಲ ಇಲ್ಲಿ ಹೊರಗೆ, ಹ್ಮ್ ಕುರ್ಚಿ ತಂದು ಹಾಕಿ ಕುಂದಿರ್ತೀನಿ ತಡಿ.
ಭಾರಿ ಖುಷಿ ಮಾರೆ ನಂಗೆ ನನ್ನ ಹೆಂಡತಿ ಕಂಡ್ರೆ, ಒಂದು ಚೂರು ಬೈಯೋದಿಲ್ಲ ರಾತ್ರಿ ಕುಡ್ಕೊಂಡ್ ಬಂದ್ರೆ. ನನ್ನಕ್ಕಿಂತ ಚೂರು ದಪ್ಪ ಆದ್ರೂ ನಂಗೆ ಆಡಿಲೆ, ಅವಳು ಕಣ್ಣು ಬಿಟ್ರೆ ನಂಗೆ ಮಾತೆ ಬರ್ತಿಲ್ಲೆ. ಚಂದ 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 ನನ್ನ ಹೆಂಡ್ತಿ, ಮೂಗಿಂತುದಿಲಿ ಸ್ವಲ್ಪ ಸಿಟ್ಟು ಜಾಸ್ತಿ. ಚಂದ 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 ನನ್ನ ಹೆಂಡ್ತಿ, ನನ್ನಂತ ಗಂಡನಿಗೆ ಅವಳೇ ಆಸ್ತಿ.
ಯಾಕೆ ಹಾಡಾಡತಿ?
ಯಾವ ಹಾಡು?
ಅದ ಈಗ ಹಾಡಿಲ್ಲ ಚಂದ ಚಂದ ನನ್ನ ಹೆಂಡತಿ ಅಂತ.
ಹಾಡಿದ್ರೆ ಏನಾತ್ಲೆ, ಪುನೀತ್ ರಾಜ್ಕುಮಾರ್ ಸರಿಂದ ಅದ್ ಹಾಡ್ ಇಷ್ಟ ನನ್ಗ, ಅದಕ್ಕ ಹಾಡಿದ್ನಿ. ನಿನ್ಗೇನಾತ?
ಹ್ಮ್ ಹ್ಮ್ ಹೌದೇನು?
ಹ್ಞೂಲೆ, ಯಾಕೆ ನೀನೇನ್ ಅನ್ಕೊಂಡಿ?
ನಾನೇನ್ ಅನ್ಕೊಂಡಿಲ್ಲಪ್ಪ, ಗಂಗಾ ಬಂದ್ಲ ಗಪ್ಪಿರಿ. ಅತ್ತೆ ಇದ್ ತಗೊಳ್ರಿ, ನೀರು ತಗೊಂಡ್ ಬಂದೆ. ಚಲೋ ಆತ್ ತಗೊಳವ, ಕೆಳಗ್ ಬಿದ್ದಿರೋ ಪದಿರೋ ಅರ್ಸ್ಕೊಂಡ್ ತಗೊಂಡ್ ಬಂದಿರ್ತಾರೆ, ತೊಳ್ ತಿನ್ಬೇಕು ಮತ್ತೆ. ಹ್ಞೂ ಅದಕ್ಕ ತಗೊಂಡ್ ಬಂದಿರಿ. ಇವನ್ ನೆಲ್ಲಿಕಾಯಿ ಜಜ್ಜಿ ಉಪ್ಪು ಖಾರ ಹಾಕೊಂಡ್ರಿ ಏನ ಹಂಗ ತೊಳೆದು ಉಪ್ಪು ಖಾರ ಅಷ್ಟ ಹಾಕ್ ತಿನ್ನೋದ್ರಿ? ಜಜ್ಜೋದೇನ್ ಬೇಡ, ಹಂಗ ಮ್ಯಾಲ ಉಪ್ಪು ಖಾರ ಅಷ್ಟ ಹಾಕ್ ತಿನ್ನೋಣಂತ ತಗೋ. ಹಂಗ ತಿನ್ನೋನ್ರಿ. ಹ್ಞೂ ಹ್ಞೂ ಆಯ್ತು ತಗೊಳ್ರಿ ಅತ್ತೆ, ಕೊಡ್ರಿ ಇಲ್ಲಿ ನೆಲ್ಲಿಕಾಯಿ ತೊಳ್ಕೊಂಡ್ ಬರ್ತೀನಿ. ಇಲ್ಲ ತೊಳೆದ್ ಬಿಸಾಕ್ತೀನಿ ತಡಿಯವ, ಮತ್ತೆ ಎಲ್ಲಿ ಎದ್ದ ಆ ಕಡೆಗೆ ಹೋಗಿ ತೊಳ್ಕೊಂಡ್ ಬರ್ತಿ. ರಾಜು ಮಕ್ಕೊಂಡನ? ಹ್ಞೂ ಮಕ್ಕೊಂಡಿದ್ದಾರ್ರಿ. ಮಕ್ಕೊಂಡಾನೆ. ಹ್ಞೂ ಇರ್ಲಿ ಬಿಡು, ಉಪ್ಪು ಖಾರ ಹಾಕಿ ಚೆನ್ನಾಗಿ ಕಲಸಿಟ್ರೆ ಉಪ್ಪು ಖಾರ ಎಲ್ಲ ಹತ್ಕೋತೈತೆ, ಆಮೇಲೆ ಎದ್ದು ತಿಂತಾನಂತ ತಗೋ. ಅದು ಉಪ್ಪು ಖಾರ ತಟ್ಟೆ ಕೊಡಿಲಿ. ಹ್ಞೂ ಅದಕ್ಕ ಎಬ್ಸಿಲ್ರಿ. ಹ್ಞೂ ಹ್ಞೂ ಮಕ್ಕೊಳ್ಳಿ ಬಿಡು, ಆಮೇಲೆ ಎದ್ದು ತಿಂತಾನೆ. ಉಪ್ಪು ಖಾರ ನೆಲ್ಲಿಕಾಯಿ ನೋಡ್ತಾ ಇದ್ರೆ ಬಾಯಾಗ ನೀರು ಬರತೈತವ ನನಗೆ. ಹ್ಞೂ ಹೌದ್ರಿ ಅತ್ತೆ, ನನಗೂ ಅವಾಗಿಂದ ನೆಲ್ಲಿಕಾಯಿ ಉಪ್ಪು ಖಾರ ಹಚ್ಕೊಂಡು ಯಾವಾಗ ತಿಂತೀನಿ ಅನ್ಸತೈತ್ರಿ. ತಗೋ ಒಂದ್ ಎರಡು ನೆಲ್ಲಿಕಾಯಿ ಹಂಗ ಉಪ್ಪು ಖಾರ ಹಚ್ಕೊಂಡು ತಿನ್ನವ. ಇರ್ಲಿ ತಗೊಳ್ರಿ, ಆಮೇಲೆ ತಿಂತೀನಿ ನಾನು. ಇದು ತಗೊಳ್ರಿ ಉಪ್ಪು ಖಾರ. ಹ್ಮ್ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಹತ್ತೈತಿ ಇದಕ್ಕೆ. ಗಂಗಾ ತಗೋ, ಎಷ್ಟು ಬೇಕಾದ್ರೆ ತಿನ್ ನೆಲ್ಲಿಕಾಯಿ. ಹ್ಞೂ ಕೊಡ್ರಿ ಅತ್ತೆ. ಈರವ್ವ, ನಾವಷ್ಟ ನೆಲ್ಲಿಕಾಯಿ ತಿಂದ್ರೆ ಹೆಂಗೆ ಹೇಳು, ನಮ್ಮ ವ್ಯೂವರ್ಸಿಗೂ ಕರೆಯೋಣ. ನಮಸ್ಕಾರ ಎಲ್ಲರಿಗೂ, ಎಲ್ಲರೂ ಹೇಗಿದ್ರಿ? ಎಲ್ಲರೂ ಆರಾಮದಾರ ಅಂತ ಅನ್ಕೊಳತೀನಿ. ನಾವು ಆರಾಮದ ನೋಡ್ರಿ ಫ್ರೆಂಡ್ಸ್. ನೋಡ್ರಿ, ಇವತ್ತು ನಾವು ನೆಲ್ಲಿಕಾಯಿ ಉಪ್ಪು ಖಾರ ಹಚ್ಕೊಂಡು ತಿನ್ನತ್ತೀವ್ರಿ. ಯಾರ್ಯಾರಿಗೆಲ್ಲ ಈ ವಿಡಿಯೋ ನೋಡಿ ಬಾಯೊಳಗೆ ನೀರು ಬಂತಂತ ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ಈ ನೆಲ್ಲಿಕಾಯಿ ಕಾನ್ಸೆಪ್ಟ್ ತಲೆಯಾಗ ಹೆಂಗೆ ಬಂತಂದ್ರೆ, ಮೊನ್ನೆ ನಾ ಆಗಸ್ಟ್ ಹದಿನೈದಕ್ಕೆ ಧ್ವಜಾರೋಹಣಕ್ಕೆ ಹೋಗಿದ್ನಿ ರೀ ನಾನು. ಅಲ್ಲಿ ಮಳೆ ಬರ್ತಿತ್ರಿ ಪಾಪ, ಎಲ್ಲ ಹುಡುಗರು ಮಳೆಯೊಳಗೆ ನೆನ್ಕೊಂಡು ಪ್ಯಾರ್ಲೆ ಹಣ್ಣು, ಸೀಬೆ ಹಣ್ಣು ಮತ್ತು ನೆಲ್ಲಿಕಾಯಿ ಇವನ್ ತಗೊಂಡ್ ಬರಕ್ಕೆ ಹೋಗತ್ತಿದ್ರು ರೀ. ನಾನು ಹೆಂಗಾದ್ರೆ ಇರಲಿ ಅಂತ ನಾನು ಮೊಬೈಲ್ ಕವರ್ ಒಳಗೆ ಒಂದು ಮೂವತ್ತು ರೂಪಾಯಿ ಹಾಕೊಂಡು ಹೋಗಿದ್ನಿ ರೀ. ಹತ್ತು ರೂಪಾಯಿ ನೋಟ, ಇಪ್ಪತ್ತು ರೂಪಾಯಿ ನೋಟ್ ಹಾಕೊಂಡು ಹೋಗಿದ್ನಿ ರೀ. ನನ್ನ ಇದಕ್ಕೆ ಎರಡು ಹತ್ತು ರೂಪಾಯಿ ನೋಟು ಹರಿದಿತ್ತು, ಇಪ್ಪತ್ತು ರೂಪಾಯಿ ನೋಟು ಹರಿದಿತ್ತು ರೀ. ನಾನು ನೋಡ್ಕೊಂಡೇ ಇಲ್ಲ. ಇಪ್ಪತ್ತು ರೂಪಾಯಿ ಕೈಯಾಗ ಕೊಟ್ಟು ನೆಲ್ಲಿಕಾಯಿ ತಗೊಂಡಿರಿ. ಒಂದು ಇಪ್ಪತ್ತು ರೂಪಾಯಿದವು, ಇಪ್ಪತ್ತು ರೂಪಾಯಿಗೆ ಪಾವ್ ಅಂದ್ರೆ ರೀ ತಗೊಂಡು. ಅಯ್ಯೋ ಅದು ಹರ್ದಿರೋದು ನೋಡಿ, ಏ ಇದು ನಡೆಯಲ್ಲವ ಅಂತಂದ್ರು. ಅದಕ್ಕೆ ಮತ್ತೆ ವಾಪಸ್ ಕೊಟ್ಟು, ಅದು ಏನೋ ಅಂತಾರಲ್ರಿ, ಕೈಯಾಗ ಬಂದಿತ್ತು ಬಾಯಾಗ ಬಂದಿಲ್ಲ ಅಂತಾರೆ ನೋಡ್ರಿ, ಹಂಗಾತ್ ನನ್ನ ಬಾಳ್ವಿ. ಅಲ್ಲ ಸುರ್ಕೊಂಡ್ರು, ಇಪ್ಪತ್ತು ರೂಪಾಯಿ ವಾಪಸ್ ಕೊಟ್ರಿ ರೀ, ಏನು ಮಾಡೋದು. ಆಮೇಲೆ ಹತ್ತು ರೂಪಾಯಿ ಇತ್ತಲ್ರಿ, ಅದನ್ನು ತೊಗೊಂಡೋಗಿ ಪ್ಯಾರ್ಲೆ ಹಣ್ಣಿನ ಹತ್ರ ಗಾಡಿ ಹತ್ರ ಹೋದ್ನಿ ರೀ. ಅಲ್ಲಿ ಕೊಟ್ನಿ, ಹೆಂಗೋ ಹಿಂಗೆ ಮಡ್ಚಿ ಕೊಟ್ಟಿದ್ನಿ ರೀ. ಅದನ್ನು ತಗೊಂಡು ಎರಡು ಪ್ಯಾರ್ಲೆ ಹಣ್ಣು ಕೊಟ್ರೆ ಅದನ್ನು ತಿನ್ಕೊಂಡು ಮನೆಗೆ ಬಂದು ನೋಡ್ರಿ. ಅವತ್ತು ಹಿಂಗಾತ್ರಿ ನನ್ನ ಕತೆ.
ಅದಕ್ಕೆ ನೋಡ್ರಿ, ಹಿಂಗಾದ್ರೆ ತಿನ್ನಕ್ಕಾಗಿಲ್ಲ ನೆಲ್ಲಿಕಾಯಿ, ಹಿಂಗಾದ್ರೆ ತಿನ್ನೋಣಂತ ವಿಡಿಯೋದೊಳಗೆ ನೆಲ್ಲಿಕಾಯಿ ಒಂದು ಕಾನ್ಸೆಪ್ಟ್ ಮಾಡಿದೆ ರೀ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿರ್ತೈತೆ ಅಂತ ಅನ್ಕೊಂಡಿದ್ದೀನಿ. ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡತ್ತೀರಿ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ್ರಿ. ಟಾಟಾ, ಬಾಯ್ ಬಾಯ್. ಅಷ್ಟೇನು ಹುಳಿ ಇಲ್ರಿ ಅತ್ತೆ. ಹ್ಮ್ ಹುಳಿ ಇಲ್ಲವ, ತಿನ್ಬೋದು.